ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಾನು ನಿನ್ನೆ ಯಾವುದೇ ವ್ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಅದು ಎಂಥ ಜನ್ಮನ ನಂದು ಗೊತ್ತಿಲ್ಲ ಆಗಲಿ, ಒಂದಿಷ್ಟು ಏನೇನೂ ಆಗಲ್ಲ ನನ್ನ ಕೈಲಿ. ಸೊ ಏನು ಹೇಳ್ತೀನಿ ಅಂದರೆ, ಮೊನ್ನೆ ನಾನು ಒಂದು ಪೆಟ್ರೋಲ್ ಬಂಕ್ಗೆ ಓಪನಿಂಗ್ ಹೋಗಿದ್ನಲ್ಲ, ಸೊ ಅಲ್ಲಿಂದ ಮತ್ತೆ ಸತ್ಯನಾರಾಯಣ ಪೂಜೆ, ಅದು ಎರಡು ಸೇರಿಸಿ ನಾನು ಒಂದೇ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಅವತ್ತಿನ ದಿನ ಸೊ ನಾನು ಊಟ ಮಾಡ್ದೇ ಅಂದರೆ ಊಟ ಮಾಡಿ ಜರ್ನಿ ಮಾಡಿದ್ರೇ ಬಸ್ಸಲ್ಲಾಗಿರ್ಬೋದು ಕಾರಲ್ಲಾಗಿರ್ಬೋದು ಅದೊಂದು ಇದರಲ್ಲಿ ಇರ್ತೀನಿ. ಸೊ ಏನೋ ಒಂಥರ ಏನೋ ಬಂದು ತಲೆ ಮೇಲೆ ಕೂತಿದ್ಯೇನೋ, ಒಂದು ಬೆಟ್ಟ ಹೊತ್ಕೊಂಡು ಕೂತಿದ್ದೀನೇನೋ ಅನ್ನೋ ರೇಂಜ್ಗೆ ಇರ್ತೀನಿ ನಾನು, ಊಟ ಮಾಡಿ ಹೊಟ್ಟೆ ತುಂಬ ಕೂತ್ಕೊಂಡ್ರು. ಅಂಥದ್ರಲ್ಲಿ ಅವತ್ತು ಸ್ವಲ್ಪ ಬೇಗ ಇದೆ ಓಪನಿಂಗು, ನೀವು ಬೇಗ ಬರಬೇಕು ಅಂತ ಹೇಳಿದರು. ಒಂದು 8:30 ಇಂದ ಸ್ಟಾರ್ಟ್ ಆಗುತ್ತೆ, ಒಂದು 10 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ, ನೀವು ಅಷ್ಟರಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅಂತಂದು ಹೇಳಿದರು ಅವರು, ಪೆಟ್ರೋಲ್ ಬಂಕ್ ಅವರು. ಅದು ನಮ್ಮ ಪಾವಗಡದವರೇ ಓಪನ್ ಮಾಡಿರೋದು, ಚಂದ್ರಬಾವಿ ಹತ್ರ, ಮಡಕ್ಷಿರ ಆದಮೇಲೆ ಬರುತ್ತಲ್ಲ ಚಂದ್ರಬಾವಿ. ಸೊ ಅಲ್ಲಿ ಮಧುಗಿರಿ ಹೋಗೋ ರೂಟಲ್ಲೇ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ನಾವು ಅಲ್ಲಿಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದಿದ ತಕ್ಷಣವೇ ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ, ನಾನು ರೆಡಿ ಆಗೋದೇ 2-3 ಅವರ್ ಆಗೋಯ್ತು. ಅದಕ್ಕೆ ಟಿಫನ್ ಏನೂ ಮಾಡೋಕ್ಕಾಗಿಲ್ಲ ಮನೆಯಲ್ಲಿ. ಸೊ ಟಿಫನ್ ಮಾಡ್ದೇ ಇನ್ನು ಕಾರಲ್ಲಿ, ಅದು ನಮ್ಮ ಮನೆಯವ್ರು ಬೇರೆ ಫ್ರೆಂಡ್ ಕಾರ್ ತೊಗೊಂಡು ಬಂದಿದ್ರು. ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇನ್ನು ಎರಡು ಫಂಕ್ಷನ್ಗೆ ಹೋಗ್ಬೇಕಂದ್ರೆ ಇನ್ನು ಟೂ ವೀಲರಲ್ಲಿ ಕುತ್ಕೊಂಡು ಹೋಗೋಕ್ಕಾಗಲ್ಲ, ಫುಲ್ ಎಲ್ಲ ಪ್ಯಾಕ್ ಆಗಬೇಕು. ಸೊ ಅದೆಲ್ಲ ಹಿಂಸೆ ಅಂತ ಸರಿ ಅಂತಂದು ಹೇಳ್ಬಿಟ್ಟು ನಮ್ಮ ಮನೆಯವರು ಅವ್ರ ಫ್ರೆಂಡ್ ಕಾರ್ನ ತೊಗೊಂಡು ಬಂದರು. ಸರಿ ಅಂತ ನಾನು ಇನ್ನು ರೆಡಿ ಆಗಿಬಿಟ್ಟು ಒಂದು ಸ್ವಲ್ಪ ಟೀ ಕುಡ್ದಿದ್ದೆ, ಟೀ ಕುಡಿಬಾರ್ದಾಗಿತ್ತು. ಆ ಟೀ ಕುಡ್ದಿದ್ದೆ, ಎದ್ದಿದ ತಕ್ಷಣ ಕೆಲಸಗಳು ಮಾಡಬೇಕಲ್ಲ, ಹಂಗಾಗಿ ಟೀ ಕುಡ್ದಿದ್ದೆ. ಇನ್ನು ಹೋಗಿ ಕುತ್ಕೊಂಡ ಕಾರಲ್ಲಿ ಇನ್ನೂ ಒಂದು ಸ್ವಲ್ಪ ಒಂದು 5 ಕಿಲೋಮೀಟ್ರ್ ಹೋದ್ನೋ ಇಲ್ಲ ಗೊತ್ತಿಲ್ಲ, ಮುಂದಕ್ಕೆ ಹೋದ್ವೋ ಇಲ್ಲ, ಅವಾಗಿಂದ ಒಂಥರ ಹೊಟ್ಟೆಲೆಲ್ಲ ತಿರ್ಗೋದು, ವಾಮಿಟ್ ಬಂದಂಗೆ ಆಗೋದು. ಮುಂದೆನೇ ಕೂತ್ಕೊಂಡಿದ್ದೀನಿ, ಫ್ರಂಟ್ ಸೀಟಲ್ಲೇ ಕೂತಿದ್ದೀನಿ, ಆದ್ರೂ ನನ್ನ ಕೈಲಿ ತಡ್ಕೊಳಕ್ಕೆ ಆಗ್ತಾಯಿಲ್ಲ. ಪಾವಗಡದವರೆಗೂ ಹೆಂಗೋ ಕಣ್ಣು ಮುಚ್ಕೊಂಡು ಹಿಂಗೆ ತಲೆ ಬಗ್ಗಿಸ್ಕೊಂಡು ಹೆಂಗೋ ಒಂದು ಟ್ರೈ ಮಾಡಿದೆ. ಪಾವಗಡ ಎಂಟ್ರಿ ಆದ್ವಿ ನೋಡ್ರಿ, ಗಾಡಿ ನಿಲ್ಲಿಸಿ ಗಾಡಿ ನಿಲ್ಲಿಸಿ ನಮ್ಗೆ ವಾಮಿಟ್ ಆಗ್ತೈತೆ ಅಂತಂದ್ರೆ ನಮ್ಮ ಮನೆಯವ್ರು ಅವಾಗ ಸ್ವಲ್ಪ ದೂರ ಮುಂದೆ ಹೋಗಿ ನಿಲ್ಲಿಸ್ಬಿಟ್ಟು ವಾಮಿಟ್ ಮಾಡ್ಕೊಬಿಟ್ಟೆ. ಅವಾಗಿಂದ ಸ್ಟಾರ್ಟ್ ಆಯ್ತು ನನಗೆ ಎನರ್ಜಿ ಅನ್ನೋದೆಲ್ಲ ಹೊರಟೋಯ್ತು ಬಾಡಿಲಿರೋದು. ಸೊ ಗೊತ್ತಿಲ್ಲ, ಅಲ್ಲಿಗೆ ಹೋಗಿ ನಾನು ಸ್ವಲ್ಪ ವೀಡಿಯೋ ಕವರ್ ಮಾಡಿ ಹೊಟ್ಟೆ ತುಂಬ ಟಿಫನ್ ತಿಂದ್ರೂ ನಂಗೆ ಸರಿ ಹೋಗ್ತಾ ಇಲ್ಲ. ಮತ್ತು ಹಂಗೆ ಇನ್ನು ಬಂದಿದ್ದೀವಿ ಚೆನ್ನಾಗಿರಲ್ಲ ಅಂತಂದು ಮತ್ತೆ ನಮ್ಮ ಮನೆಯವರು ಹಂಗೆಲ್ಲ ಹೋಗಿರಿ ಆ ಥರ ನಾನು ಹೋಗಿರ್ತೀವಲ್ಲ ನಾವೆಲ್ಲಾದರೂ ಫಂಕ್ಷನ್ ಆಗಿರ್ಬೋದು ಎಲ್ಲಾದ್ರೂ ಆಗಿರ್ಬೋದು, ನನಗೆ ಅದು ನೋವುತ್ತೆ ಹುಷಾರಿಲ್ಲ ಅದು ಇದು ಅಂತ ಅಂದರೆ ಬೈದ್ಬಿಡ್ತಾರೆ ಅವ್ರು. ಯಾರ ಮುಖನೂ ನೋಡಲ್ಲ, ಎಷ್ಟು ಜನ ಆದರೂ ಇರಲಿ ಚೆನ್ನಾಗಿ ಬೈದಾಕ್ಬಿಡ್ತಾರೆ. ಅದಕ್ಕೆ ನಾನು ಹೇಳೋಕ್ಕೂ ಹೋಗಲ್ಲ ಆ ಥರ. ಇನ್ನು ಏನು ಮಾಡೋದಂತ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ನ. ಅದಾದಮೇಲೆ CK ಪುರಕ್ಕೆ ಹೋಗಿ ಅಲ್ಲಿ ಪೂಜೆ ನೋಡ್ಕೊಂಡು ಬಂದ್ವಾ, ಫುಲ್ಲು ಟಯರ್ಡ್ ಆಗಿಬಿಟ್ಟೆ. ಮತ್ತೆ ಕಾರಲ್ಲಿ ಊಟ ಮಾಡ್ಕೊಂಡು ಮತ್ತೆ ಕಾರಲ್ಲಿ ಬಂದು ಮನೆಗೆ ಬಂದಿದ್ದು ಎಷ್ಟೋ ಅಷ್ಟು. ಆವಾಗ ಸಂಜೆ ಬಂದು ನಾನು ಮಲಗಿರೋಳು, ಮತ್ತು ಬೆಳಿಗ್ಗೆ 12 ಗಂಟೆ ಆದರೂ ಎದ್ದಾಳಿಲ್ಲ. ಏನು ಒಂಥರ ಫುಲ್ಲು ಬಾಡಿ ಎಲ್ಲ ಹೆಂಗಾಗಿದೆ ಅಂದರೆ ಯಾರೋ ಬಂದು ಚೆನ್ನಾಗಿ ಹೊಡೆದಾಕಿದಾರೇನೋ ಅನ್ನೋ ರೇಂಜ್ಗೆ ಫುಲ್ ಇದಾಗಿದೆ. ಶುಕ್ರವಾರ ದಿನ, ಅದಕ್ಕೆ ನಾನು ಏನು ವೀಡಿಯೋನೂ ಮಾಡ್ಕೊಳ್ಳಿಲ್ಲ. ಅವತ್ತು ಪೂಜೆ ವಾರ ಏನೂ ಮಾಡಿಲ್ಲ. ಸೊ ಎದ್ದಿದ್ದೆ ನಾನು 4 ಗಂಟೆಗೆ ಮತ್ತೆ. ನಮ್ಮಮ್ಮ ಒಂದು ಸ್ವಲ್ಪ ಊಟ ತಂದು ಕೊಡ್ತು, ಊಟ ಮಾಡಿ ಮತ್ತೆ ಮಲ್ಕೊಬಿಟ್ಟೆ ಅಷ್ಟೇ. ಇನ್ನು ಸಂಜೆ ಎದ್ದು ಇನ್ನೇನು ಮಾಡೋಕ್ಕಾಗಿಲ್ಲ ನನ್ನ ಕೈಲಿ. ಒಂದು ಸ್ವಲ್ಪ ಹಂಗೆ ಅಡುಗೆ ಮಾಡಿದೆ ತಿನ್ನೋ ಅಷ್ಟಷ್ಟೇ. ಅದು ಮಾಡ್ಕೊಂಡು ಈಗ ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಎದ್ದಿದ್ದೀನಿ.
ಈಗ ನಾನು ಏನು ತೋರಿಸ್ಬೇಕು ಅಂತ ಇದ್ದೀನಂದರೆ, ಸ್ಯಾರಿ ನೀವು ಕೇಳ್ತಾ ಇದ್ರಲ್ಲ, ನಾನು ಅವತ್ತು ಹಾಕ್ಕೊಂಡಿರುವಂಥ ಸ್ಯಾರಿ ಮತ್ತು ಬ್ಲೌಸ್ ಡೀಟೇಲ್ಸ್ ಹೇಳ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಈ ರೀತಿ ಗೊತ್ತಿಲ್ಲ ಅದು ಏನು ನನಗೆ ಏನೇನೋ ಹೇಳ್ತಾರೆ, ಈ ರೀತಿ ಇರು ಆ ರೀತಿ ಇರು ಗಾಡೀಲಿ ಹೋಗ್ಬೇಕಾದ್ರೆ ಅಂತಂದು. ನಿಂಬೆಹಣ್ಣೆಲ್ಲ ಇಟ್ಕೋ, ಅಂದರೆ ನಿಂಬೆಹಣ್ಣು ಮೂಸ್ ನೋಡ್ತಾ ಇರು ಬರಲ್ಲ ಅಂತಾರೆ. ಮತ್ತು ನಮ್ಮಮ್ಮ ಅಡಿಕೆ ಹಾಕೋ ಬಾಯಲ್ಲಿ ಬರಲ್ಲ ಅಂತಾರೆ, ಟ್ಯಾಬ್ಲೆಟ್ ತಗೋ ಬರಲ್ಲ ಅಂತಾರೆ, ಇನ್ನೂ ಏನೇನೋ ಹೇಳ್ತಾರೆ. ಎಲ್ಲನೂ ಟ್ರೈ ಮಾಡಿದ್ದೀನಿ, ಗೊತ್ತಿಲ್ಲ ನನಗೆ ಅದೇನೋ ಹತ್ತಿದ ತಕ್ಷಣ ಅದೊಂದು ಮೈಂಡಿಗೆ ಬಂದ್ಬಿಡುತ್ತೆ ನನಗೆ. ಓ ಗಾಡೀಲಿ ಕೂತಿದ್ದೀನಿ ಅಂದರೆ ಕಾರಲ್ಲಿ ಕೂತಿದ್ದೀನಿ, ಬಸ್ಸಲ್ಲಿ ಕೂತಿದ್ದೀನಿ ಅನ್ನೋ ಫೀಲಿಂಗ್ಸ್ ಬಂದ್ಬಿಡುತ್ತೆ ನನಗೆ. ಅದು ಬಂದಿದ ತಕ್ಷಣ ನಾನು ಏನು ತಗೊಂಡ್ರೂ ಅದು ನಿಲ್ಲಲ್ಲ, ವಾಮಿಟು ಬಂದೇ ಬಿಡುತ್ತೆ. ಸೊ ಹಿಂಗೆ ಯಾರ್ಯಾರೆಲ್ಲ ನನ್ನ ರೀತಿ ಇದ್ದೀರಾ, ಸೊ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಗೊತ್ತಿಲ್ಲ ಎಷ್ಟು ಕಂಟ್ರೋಲ್ ಮಾಡ್ಕೊಂಡ್ರು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮಾತ್ರ ಆರಾಮಾಗಿ ಸ್ವಲ್ಪ ಫ್ರೀಯಾಗಿರುತ್ತೆ ನನ್ನ ಮೈಂಡ್. ಹೊಟ್ಟೆಗೆ ಊಟ ಹಾಕ್ದೇನೆ ಹತ್ತೀನಿ ಅಂದ್ಕೊಳ್ರಿ ನಿಜ. ಇನ್ನು ಅಷ್ಟೊತ್ತಿಗೆ ಈಗ ಒಂದೊಂದು ಟೈಮ್ 5 ಗಂಟೆಗೆ ಹೋಗ್ಬೇಕಾಗುತ್ತೆ, ಅಂಥ ಟೈಮಲ್ಲೆಲ್ಲ ತಿನ್ನೋಕ್ಕಾಗಲ್ಲ. ಆ ಟೈಮಲ್ಲಿ ನನ್ನ ಹಿಂಸೆ ಅನ್ನೋದು ಬೇಡ, ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಂದರೆ ಹೇಳೋಕ್ಕೂ ಆಗಲ್ಲ. ಸೊ ಆ ರೀತಿ ಇರುತ್ತೆ. ಅಷ್ಟೊಂದು ಕಷ್ಟಪಟ್ಟು ನಾನು ಆ ಫಂಕ್ಷನ್ಗೆ ಅದು ಓಪನಿಂಗ್ ಹೋಗಿ ಬಂದು ಏನು ಮಾಡೋಕ್ಕಾಗಲ್ಲ, ನನ್ನ ಪರಿಸ್ಥಿತಿ ಅಷ್ಟೇ. ಅದಕ್ಕೆ ನಾನು ಎಲ್ಲೇ ಆಗಲಿ ಟ್ರಿಪ್ಪು ಹಿಂಗೆಲ್ಲ ದೂರ ಹೋಗಲ್ಲ. ನಾನು ಹೋದರೆ ಒಂದು ವೇಳೆ ಕಾರಲ್ಲಿ ಹೋದರೆ ಪರವಾಗಿಲ್ಲ, ಹಂಗೆ ಟ್ರೈನಲ್ಲಿ ಹೋಗ್ಬೋದು. ಬಸ್ ಅಂದರೆ ಆಗೋದೇ ಇಲ್ಲ ನನಗೆ ಬಸ್ ಜರ್ನಿ. ಕಾರಲ್ಲಿ ಹೋದ್ರೂ ಸ್ವಲ್ಪ ಹೊಟ್ಟೆ ತುಂಬ ತಿಂದ್ಕೊಂಡು ಫ್ರೆಂಡ್ ಸೀಟಲ್ಲಿ ಕೂತ್ಕೊಂಡು ಅದು ಸಾಂಗ್ಸ್ ಹಾಕ್ಕೊಂಡ್ರೆ ಮಾತ್ರ ಏನೂ ಆಗಲ್ಲ. ಅದು ನಮ್ಮ ಮನೆಯವ್ರು ಅದು ನಗ್ತಾ ಇರ್ತಾರೆ ಯಾವಾಗ್ಲೂ, ಅದೇನದು ಸಾಂಗ್ ಹಾಕಿದ್ರೆ ನಿಮ್ಗೆ ವಾಮಿಟ್ ಬರಲ್ಲ, ಸಾಂಗ್ ಆಫ್ ಮಾಡಿದ್ರೆ ವಾಮಿಟ್ ಬರುತ್ತೆ ಅಂತ. ಇಲ್ಲ, ಮೈಂಡ್ ಎಲ್ಲ ಆ ಕಡೆ ಹೋಗಿರುತ್ತೆ ನಂದು ಸಾಂಗ್ಸ್ ಕಡೆ. ಸೊ ಹಂಗಾಗಿ ಹೊಟ್ಟೆ ತುಂಬ ಊಟ ಹಾಕ್ಕೊಬಿಟ್ಟು ಹೊಟ್ಟೆಗೆ ಸಾಂಗ್ಸ್ ಇಟ್ಕೊಂಡು ಕೂತ್ಕೊಂಡ್ರೆ ಫ್ರಂಟ್ ಸೀಟಲ್ಲಿ ಏನೂ ಆಗಲ್ಲ. ಡೋರ್ಸ್ ಎಲ್ಲ ಡೌನ್ ಮಾಡ್ಕೊಂಡು, ಸಾರಿ ಗ್ಲಾಸ್ ಎಲ್ಲ ಡೌನ್ ಮಾಡ್ಕೊಂಡು ಸೊ ಆ ರೀತಿ ಕುತ್ಕೋಬೇಕು. AC ಹಾಕೊಂಡ್ರೂ ಆಗಲ್ಲ ಮತ್ತೆ ನಿಮಗೆ. ಸೊ ಈ ರೀತಿ ಪರಿಸ್ಥಿತಿ ಇಲ್ಲ ನಾನಿದ್ದೀನಿ. ಓಕೆ, ಬನ್ನಿ ಈಗ ನಾನು ಅದು ಸ್ಯಾರಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಏನು ಅಂತ. ಸೊ ಎಲ್ಲಿ ತಗೊಂಡಿದ್ದು ಅಂತ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಕೊಡ್ತೀನಿ, ಕ್ವಾಲಿಟಿ ಹೇಗಿದೆ ಅಂತ ಹೇಳ್ತೀನಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ ಸ್ಕಿಪ್ ಮಾಡಿದೆ. ಓಕೆ, ತುಂಬ ಜನ ಕೇಳಿರುವಂಥ ಸ್ಯಾರಿ ಇದು, ಅಂದರೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ. ಸೊ ಕೈಗೆ ಬಳೆ ಹಾಕಿಲ್ಲ, ನನಗೆ ಬಳೆನೇ ಸಿಗ್ತಾ ಇಲ್ಲ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮೊನ್ನೆ ದಿನ, ಆ ಬಳೆಗಳು ಎಲ್ಲಿಟ್ಬಿಟ್ನೋ ಅದೇ ಸಿಗ್ತಾ ಇಲ್ಲ. ಅಂದರೆ ಸೆಟ್ ಬಳೆಗಳೆಲ್ಲ ಇದ್ದಾವೆ, ಸಿಂಗಲ್ ಸಿಂಗಲ್ ಹಾಕ್ಕೊಳ್ಳುವಂಥವು. ತುಂಬ ಜನ ನನಗೆ ಕೇಳಿರುವಂಥ ಸ್ಯಾರಿ ಆ್ಯಂಡ್ ಬ್ಲೌಸ್ ಅಂದರೆ ಇದು ಯಾವ ರೀತಿ ಇದೆ ಅಂದರೆ ಕಲರು ವಾ ಸಖತ್ತಾಗಿದೆ. ನಾನು ಬುಕ್ ಮಾಡಬೇಕಾದ್ರೆ ಸೊ ಯಾವ ರೀತಿ ಬರುತ್ತೋ ಏನೋ ಹೆಂಗಿರುತ್ತೋ ಅಂತಂದು ಹೇಳ್ಬಿಟ್ಟು ನಾನೊಂದು ಇದು ಯಾವುದಕ್ಕೆ ಅಂದರೆ ಒಂದು ಫಂಕ್ಷನ್ಗೆ ನಾನು ಬುಕ್ ಮಾಡಿರುವಂಥ ಸ್ಯಾರಿ ಇದು. ನಾನು ಆ ಫಂಕ್ಷನ್ಗೆ ಹೋಗಿರಲಿಲ್ಲ, ಸೊ ಮಿಸ್ ಮಾಡ್ಕೊಂಡೆ. ಅವತ್ತು ನನಗೆ ಬೇರೆ ಕಡೆ ಹೋಗೋ ಪ್ಲ್ಯಾನಿಂಗ್ ಇತ್ತು, ಹಂಗಾಗಿ ನಾನು ಆ ಫಂಕ್ಷನ್ಗೆ ಮಿಸ್ ಮಾಡ್ಕೊಂಡಿದ್ದಕ್ಕೆ ಅದು ಯಾವ ಸ್ಯಾರಿ ಯಾವಾಗ ಹಾಕ್ಕೋಬೇಕು, ಏನು ಯಾವಾಗ ಹಾಕ್ಕೋಬೇಕು ಅನ್ನೋದೆಲ್ಲ ಆಗಲೇ ನಾವು ಹೇಳ್ದಂಗೆ ಏನೂ ಇರಲ್ಲ. ಸೊ ಆ ಫಂಕ್ಷನ್ಗೆ ಅಂತಂದೇಳಿ ನಾನು ತೊಗೊಂಡಿರೋವಂಥದ್ದು ಈಗ ಅದು ಪೂಜೆಗೆ, ಸತ್ಯನಾರಾಯಣ ಪೂಜೆ ಮತ್ತು ಪೆಟ್ರೋಲ್ ಬಂಕ್ ಓಪನಿಂಗ್ ವಿಡಿಯೋಗೆ ಆಯ್ತಿದೆ ಸ್ಯಾರಿ. ಫುಲ್ಲು ಆರೆಂಜ್ ಕಲರು, ಭಾಳ ಚೆನ್ನಾಗಿದೆ. ಅಂದರೆ ಓವರ್ ಆರೆಂಜ್ ಅಲ್ಲ, ಡೀಸೆಂಟಾಗಿದೆ, ಸ್ವಲ್ಪ ಬ್ರೈಟಾಗೂ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಸ್ಯಾರಿ ಫುಲ್ ಇದೇ ರೀತಿ ಫ್ಲವರ್ಸು, ಇದು ಜಾಸ್ತಿ ಏನೋ ಡಾರ್ಕಾಗಿ ಕಾಣಲ್ಲ. ಸೊ ಫ್ಲವರ್ಸ್ ಎಲ್ಲ ಲೈಟಾಗಿ ಕಾಣುತ್ತೆ.
ಸ್ಯಾರಿ ಅಂತೂ ಬೇರೆ ಲೆವೆಲಲ್ಲಿದೆ ನಿಜವಾಗ್ಲೂ, ತುಂಬ ಚೆನ್ನಾಗಿದೆ ಸ್ಯಾರಿ. ಅಂದರೆ ದೊಡ್ಡ ಬಾರ್ಡ್ರು, ಡಬಲ್ ಬಾರ್ಡ್ರ್ ಟೈಪ್ ಬರುತ್ತೆ ನೋಡ್ರಿ. ಸೊ ಮೇಲ್ಗಡೆ ಮತ್ತು ಕೆಳಗಡೆ ಒಂದೇ ಥರ ಈ ಥರ ಬಾರ್ಡ್ರ್ ಬರುತ್ತೆ. ಇದೆಲ್ಲ ಗೋಲ್ಡ್ ಇದು ಜರಿ ಇರುತ್ತೆ ಇದೆಲ್ಲ ಬಾರ್ಡ್ರ್ ಮೇಲೆ. Purple with dark purple colour ಇದು. ಇನ್ನು ಕೆಳಗಡೆನೂ ಸೇಮ್ ಅಷ್ಟೇ ಬಾರ್ಡ್ರ್ ಬರುತ್ತೆ, ಅಷ್ಟೇ ಲೆಂತಿಯಾಗಿ. ಇನ್ನು ಸ್ಯಾರಿ ಫುಲ್ ಈ ಥರ ಫ್ಲವರ್ಸ್ ಎಲ್ಲ ನೋಡ್ತಾ ಇರ್ಬೋದು ನೀವು. ಒಂಥರ ಲೈಟ್ ಬ್ಲ್ಯಾಕಲ್ಲಿ, ಡಾರ್ಕ್ ಬ್ಲ್ಯಾಕ್ ಅಲ್ಲ, ಆ ಥರದ್ರಲ್ಲಿ ಫ್ಲವರ್ಸ್ ಎಲ್ಲ ಬಳ್ಳಿ ಬಳ್ಳಿ ಟೈಪ್ ಎಲ್ಲ ನೋಡಿ, ಫ್ಲವರ್ಸು ಬಳ್ಳಿ ಎಲ್ಲ ಇದೆ. ಇನ್ನು ಸ್ಯಾರಿ ಫುಲ್ ಇದೇ ಥರನೇ ಇರುತ್ತೆ. ಹಾಗೆ ನಾನು ಕುಚ್ಚು ಬಂದುಬಿಟ್ಟು ಈ ರೀತಿ ಕಟ್ಸೀನಿ, ಸಿಂಪಲ್ಲಾಗಿ ಬೇಬಿ ಕುಚ್ಚು ಅಂತಾರಲ್ಲ. ಓಪನ್ನೇ ಮಾಡಿಬಿಡ್ತೀನಿ ಬಿಡಿ ಸ್ಯಾರಿನ, ಮತ್ತೆ ಮಡ್ಚಿಟ್ಕೊಳ್ಳೋದು. ನೋಡಿ ಈ ಥರ 3 ನಾನು ಸ್ಯಾರಿ ಕಲರ್ ಆರೆಂಜ್ ಹಾಕ್ಸೀನಿ, 3 ನಾನು ಇದು ಬ್ಲೌಸ್ ಕಲರ್ ಪರ್ಪಲ್ಲು ಆ ಥರ ಹಾಕ್ಸೀನಿ. ಚೆನ್ನಾಗಿರುತ್ತೆ. ಇನ್ನು ಜಾಸ್ತಿ ಓವರಾಗಿ ಬೇಡ ಅಂತಂದು ಆ ಥರ ಇದು ಮಾಡಿಸ್ದೆ, ಹಾಕ್ಸ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಸ್ಯಾರಿನಂತೂ. ನೀವು ಅಂತಂದಲ್ಲ, ಸೊ ನಮ್ಮ ರಿಲೇಷನ್ಸ್ ಆಗಿರ್ಬೋದು, ನನಗೆ ಸ್ವಲ್ಪ ಪರಿಚಯ ಇರೋಂಥವ್ರಾಗಿರ್ಬೋದು, ನಮ್ಮ ಇದರಲ್ಲಿ ತುಂಬ ಜನ ಕೇಳಿದ್ರು ಕಾಮೆಂಟ್ ಮಾಡಿಬಿಟ್ಟು, ಸೊ ಎಲ್ಲಿ ತಗೊಂಡೆ ಸ್ಯಾರಿ, ಎಲ್ಲಿ ತಗೊಂಡೆ, ತುಂಬ ಚೆನ್ನಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೀನು ಅವತ್ತು ಹಾಕ್ಕೊಂಡಾಗ ಅಂತ. ನಾನು ಹೇಳಿದೆ, ಈ ಸ್ಯಾರಿ ತೊಗೊಂಡಿದ್ದು ಡೀಟೇಲ್ಸ್ ಎಲ್ಲ ಕೊಟ್ಟೆ. ಹಾಗೆ ನಿಮಗೂ ಹೇಳ್ಬಿಡೋಣ ಅಂತಂದು ಕುತ್ಕೊಬಿಟ್ಟೆ ಇಲ್ಲಿ. ಈಗ ನಮ್ಮ ಮನೆಯವ್ರು ಬಂದರು, ಒಂದು ನಿಮಿಷ ಮಾತಾಡ್ತೀನಿ ಹಂಗೆ. ನಮ್ಮ ಮನೆಯವರು ಅಣ್ಣವ್ರು ಬಂದಿದ್ರು. ಸೊ ಕೆಲ್ಸಕ್ಕೆ ಹೋಗಿದ್ರಲ್ಲ, ಇನ್ನೊಂದು ಕಡೆ ಕೆಲಸ ಇದೆ ಅಂತ ಸ್ವಲ್ಪ ಐಟಮ್ಸ್ ಅವ್ರಿಗೆ ಬೇಕಾಗಿರೋ ಅಂತ ತೊಗೊಂಡೋಗಿ ಬಂದರು. ಅದಕ್ಕೆ ನಾನು ಸ್ಟಾಪ್ ಮಾಡಿದೆ. ಸೊ ಅಣ್ಣವರೆಲ್ಲ ನಿಂತಿದ್ರು ಹೊರಗಡೆ, ಅದಕ್ಕೋಸ್ಕರ ನಾನು ವೀಡಿಯೋನ ಸ್ಟಾಪ್ ಮಾಡಿದೆ. ಮತ್ತು ಒಂದೇ ಸರಿ ಬ್ಲೌಸ್ ಡೀಟೇಲ್ಸ್ ಹೇಳ್ಬಿಟ್ಟು ನಿಮಗೆ ಸ್ಯಾರಿ ಕಾಸ್ಟು ಮತ್ತು ಎಲ್ಲಿ ತೊಗೊಂಡೆ ಅನ್ನೋದೆಲ್ಲ ಡೀಟೇಲ್ಡಾಗಿ ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟು ಬ್ಲೌಸ್ನ ನಾನು ವರ್ಕ್ ಮಾಡಿಸಿ ಅಂತಂದು ಹೇಳಿದ್ರು, ಸಿಸ್ಟರು ಹೇಳಿದರು. ಮತ್ತು ನಾನು ಹಂಗೆ ಅಂದ್ಕೊಂಡಿದ್ದೆ. ಮತ್ತು ನನಗೆ ಯಾಕೋ ವರ್ಕ್ ಬೇಡ ಅನ್ನಿಸ್ತು. ಯಾಕೆ ಬೇಡ ಬಿಡು ಅಂದರೆ ಕಲರ್ ಕಾಂಬಿನೇಷನ್ ಆ ಥರ ಇದೆ, ಬಾರ್ಡ್ರೂ ಸ್ವಲ್ಪ ದೊಡ್ಡದಾಗಿ ಬಂದಿದೆ, ಇನ್ನು ಇದರಲ್ಲಿ ವರ್ಕ್ ಏನಕ್ಕೆ ಬೇಡ ಅಂತ ನನಗೆ ಅನ್ನಿಸ್ತು. ಮಾಡಿಸಿದ್ರೆ ಇನ್ನೂ ಚೆನ್ನಾಗಿರೋದೇನೋ ಗೊತ್ತಿಲ್ಲ ಆಗಲಿ, ಯಾಕಂದರೆ ನಾನು ಮಾಡಿಸಿಲ್ವಲ್ಲ ಅದಕ್ಕೆ ಗೊತ್ತಾಗ್ತಿಲ್ಲ. ಸೊ ಆದ್ರೂ ನಾನು ಹೇಳಿದ್ದು ಒಂಥರ ಡಿಸೈನ್, ಇದು ಇನ್ನೂ ಚೆನ್ನಾಗಿತ್ತು. ಬರೀ ಈ ಥರ ಬಾರ್ಡ್ರಲ್ಲೇ ಡಿಸೈನ್ ಮಾಡ್ಸೋಕ್ಕೆ ಹೇಳಿದ್ದೆ, ಮಾಡೋಕ್ಕೆ ಅವ್ರನ್ನ ಟೈಲರ್ಗೆ. ಅವ್ರು ನಾನು ಹೇಳಿರೋ ಡಿಸೈನ್ ಬಿಟ್ಟು ಬೇರೆ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಆ ರೀತಿ ಮಿಸ್ ಆಗುತ್ತೆ. ನಾನು ಹೇಳಿದ್ದು ಸೇಮ್ ಇದೇ ರೀತಿಯೇ ಬರುತ್ತೆ. ಇಲ್ಲಿ ಹಿಂಗೆ ಬರುತ್ತೆ, ಆಮೇಲೆ ಇದು ಹಿಂಗೆ ಮೇಲೆ ಈ ಥರ ಬರುತ್ತೆ, ಮತ್ತು ಇದು ಈ ಥರ ಸೈಡಿಗೆ ಬರುತ್ತೆ ಬಾರ್ಡ್ರ್. ಸೊ ಫ್ರಂಟ್ ಆ ರೀತಿ ಬರುತ್ತೆ, ಬ್ಯಾಕು ಸೇಮ್ ಅಷ್ಟೇ. ಬ್ಯಾಕು ಸೊ ಈ ರೀತಿ ಇರುತ್ತಲ್ಲ ಬ್ಲೌಸು, ಇದನ್ನು ಈ ಥರ ಸೈಡ್ಗೆ ಫುಲ್ ಬಾರ್ಡ್ರ್ ಈ ಥರ ಕವರ್ ಆಗುತ್ತೆ ಈ ಥರ. ಆಮೇಲೆ ಇದು ಸೇಮ್ ಇದೇ ಥರ ರೌಂಡ್ ಹಂಗೆ ಹೇಳಿದ್ದೆ, ಸ್ವಲ್ಪ ಮಿಸ್ ಮಾಡಿದ್ದಾರೆ ಅಷ್ಟೇ. ಆದ್ರೂ ಈ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂದರೆ ಭಾಳ ಚೆನ್ನಾಗಿತ್ತು. ಬ್ಯಾಕ್ ಸೈಡ್ ಎಲ್ಲನೂ ನಾನು ಕಪ್ಸ್ ಇಡಿಸ್ತೀನಿ ಮೇಯ್ನು. ಚೆನ್ನಾಗಿರೋ ಸ್ಯಾರೀಸು, ಸ್ವಲ್ಪ ರೇಟ್ ಸ್ಯಾರೀಸ್ಗೆಲ್ಲ ಪ್ಯಾಡ್ಸ್ ಇಡಿಸ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಸ್ಯಾರಿ ಪ್ಲೇಟ್ಸ್ ಎಲ್ಲ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕೂರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಇಡಿಸ್ತೀನಿ. ನಾನು ಏನಕ್ಕೆ ಇದು ಇಡಿಸ್ಲಿಲ್ಲ, ವರ್ಕ್ ಮಾಡಿಸ್ಲಿಲ್ಲ ಅಂದರೆ, ನನಗೆ ಈ ಬಾರ್ಡ್ರು ಮತ್ತು ಈ ಕಲರು ಫುಲ್ ಹೈಲೈಟ್ ಆಗ್ತಾ ಇದೆ. ಅದರಲ್ಲಿ ವರ್ಕು ನನಗೆ ಯಾಕೋ ಇದೇ ಥರ ಪ್ಲೈನ್ ಕಾಣಿಸಿದ್ರೆ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಯಾರಿ ಬಾರ್ಡ್ರಲ್ಲೇ ಈ ರೀತಿ ಡಿಸೈನ್ ಮಾಡಿಸೋಣ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ನಾನು ವರ್ಕ್ ಮಾಡಿಸ್ಲಿಲ್ಲ. ನೋಡಿ, 3/4 ಹ್ಯಾಂಡ್ ಹಿಡ್ಸೀನಿ. ಇಲ್ಲಿ ಓಲ್ಡ್ ಬಫ್ ಬರುತ್ತಲ್ಲ, ಒಂದು 3-4 ಫ್ರಿಲ್ ಬರುತ್ತೆ ಇಲ್ಲಿ ಮೇಲ್ಗಡೆ, ಆ ಥರ ಫ್ರಿಲ್ ಇಡ್ಸೀನಿ. ಫ್ರಂಟ್ ಈ ಥರ, ಬ್ಯಾಕು ನೀವು ನೋಡ್ಬೋದು ಸೇಮ್ ಇದೇ ರೀತಿ. ಸೊ ಈ ರೀತಿ ಇಡಿಸಿದ್ದೆ. ಭಾಳ ಚೆನ್ನಾಗಿ ಬಂದಿದೆ ನನಗಂತೂ. ಫಿಟ್ಟಿಂಗ್ ವೈಸ್ ಆಗಿರ್ಬೋದು, ಇಲ್ಲ ಸ್ಯಾರಿ ಇದು ಬ್ಲೌಸ್ ಡಿಸೈನ್ ಆಗಿರ್ಬೋದು, ಸ್ಯಾರಿ ಕಲರ್ ಆಗಿರ್ಬೋದು, ಬ್ಲೌಸ್ ಕಲರ್ ಆಗಿರ್ಬೋದು, ಎಲ್ಲ ಹೇಳಿ ಮಾಡಿಸಿರೋ ಥರ ಇತ್ತು. ಭಾಳ ಚೆನ್ನಾಗಿತ್ತು. ಹಾಗೆ ಈ ಸ್ಯಾರಿ ಕಾಸ್ಟ್ ಬಂದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇದನ್ನ ತಗೊಂಡಾಗಲೇ ಒಂದು ನಾನು 2 ಮಂತ್ಸ್ ಆಗ್ತಾ ಬರ್ತಾ ಇದೆ. ನಾನೊಂದು ಫಂಕ್ಷನ್ಗೆ ಅಂತ ತೊಗೊಂಡೆ, ಮತ್ತೆ ಅದನ್ನ ಎತ್ತಿಟ್ಬಿಟ್ಟೆ. ಆ ಫಂಕ್ಷನ್ ಮುಗ್ದೋಯ್ತು, ಹಾಕ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಎತ್ತಿಟ್ಬಿಟ್ಟು ಯಾವುದಾದ್ರೂ ಒಂದು ಅಕೇಶನ್ ಬರಲಿ ಹಾಕ್ಕೊಳ್ಳೋಣ ಅಂತ ಎತ್ತಿಟ್ಟಿದ್ದೆ. ಅಂದರೆ ಒಂದು 100 ರುಪಿ ಹೆಚ್ಚು ಕಡಿಮೆ ಹೇಳ್ತೀನಿ ಅಷ್ಟೇ ಇದೆ, ಜಾಸ್ತಿ ಏನಿಲ್ಲ. 2200 ಇರಬೇಕು, ಇಲ್ಲಾಂದರೆ 2300. ಸೊ ಶಿಪ್ಪಿಂಗ್ ಎಲ್ಲ ಸೇರಿ ಈ ಥರ ನನಗೆ DTDC ಕೊರಿಯರ್ಗೆ ಬಂದಿತ್ತು. ಸೊ ಈ ಸ್ಯಾರಿ ನಾನು ಬುಕ್ ಮಾಡ್ಕೊಂಡಾಗ ಇದನ್ನು ನಾನು SRS collections ಅಂತ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕಡೆಯಿಂದ ತೊಗೊಂಡಿರುವಂಥದ್ದು ಸ್ಯಾರಿ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ನು. ಇದೊಂದೇ ಅಂತಲ್ಲ, ಅವ್ರ ಪೇಜಲ್ಲಿ ನಿಜವಾಗ್ಲೂ ವೆರೈಟಿ ಆಫ್ ಕಲೆಕ್ಷನ್ ಡೈಲಿ ಏನಿಲ್ಲ ಅಂದರೂ ಒಂದು 10-15 ಸ್ಯಾರೀಸ್ ಹೊಸ್ದಾಗಿ ಕಳಿಸ್ತಾನೇ ಇರ್ತಾರೆ. ನೀವು ಒಂದ್ಸಾರಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಂಡು ನೋಡಿ ಅವ್ರ ಪೇಜಲ್ಲಿ. ನನ್ನ ನೋಡಿಬಿಟ್ಟು ನಾನು ತೊಗೊಂಡಿರುವಂಥ ಸ್ಯಾರೀಸ್ ತುಂಬ ಇದಾವೆ ಇವ್ರ ಹತ್ರ. ಆ ಥರ ಸ್ಯಾರೀಸ್ ಎಲ್ಲ ತುಂಬ ಜನ ಬುಕ್ ಮಾಡ್ಕೊಂಡಿದ್ದಾರೆ. ಮತ್ತು ಕ್ವಾಲಿಟಿಯು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರೋ ಒಬ್ಬರು ಮೆಸೇಜ್ ಮಾಡಿದ್ರು ಮೊನ್ನೆ, ಒಬ್ಬರು ಸಿಸ್ಟರು, ಅದು ಫೇಕು, ನೀವು ರೆಫರ್ ಮಾಡಬೇಡಿ ಅಂತ. ಫೇಕ್ ಅಲ್ಲ, ಅವರು ನನಗೆ ಗೊತ್ತಿರೋ ಅಂಥವ್ರು, ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಥರ ಫೇಕ್ ಅಲ್ಲ, ಅವರು ತುಂಬ ಒಳ್ಳೆಯವರು. ಸೊ ಅದು ನಮ್ಮ ಪಾವಗಡದವರೇ ಆಗಿರೋದ್ರಿಂದ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ಅವರು ಗೊತ್ತು ನನಗೆ, ಅದಕ್ಕೋಸ್ಕರ ಫೇಕ್ ಅಲ್ಲ. ನೋಡಿ, ಬೇಕಂದರೆ ನಿಮಗೆ ಇದೇ ಥರ ಕಲರ್ ಬೇಕಂದರೆ ಸಿಗಲ್ಲ, ಯಾಕಂದರೆ ಅದಿರೋ ಕಲರ್ ನಾನು ತೊಗೊಂಡಿರ್ತೀನಿ. ಇಲ್ಲ ಇದು ನಾನು ತೊಗೊಂಡಾಗಲೇ ನೀವು ಇದು ಮಾಡಿದರೆ ಬೇಕಾದ್ರೆ ತರಿಸ್ಕೊಟ್ಟಿರೋರು. ಇದನ್ನ ತಗೊಂಡಾಗಲೇ 2 ಮಂತ್ಸ್ ಆಗಿದೆ. ಇದರಲ್ಲಿ ಇನ್ನೂ ಕಲರ್ಸ್ ಇರ್ತವೆ, ಇಲ್ಲ ಅಂದರೆ ಇನ್ನೂ ಬೇರೆ ಬೇರೆ ಥರ ಹೊಸ ಹೊಸ ಡಿಸೈನ್ ಸೀರೆಗಳಿದ್ದಾವೆ, ಭಾಳ ಚೆನ್ನಾಗಿದ್ದಾವೆ. ನಾನೊಂದು ಹೇಳಿದ್ದೀನಿ, ಪ್ಲೈನ್ ಕಲರಲ್ಲಿ ಒಂದು ಮೆರೂನ್ ರೆಡ್ ಬರುತ್ತಲ್ಲ, ಸೆಮಿ ಮೈಸೂರು ಸಿಲ್ಕ್, ಇದು ಸೆಮಿ ಮೈಸೂರು ಸಿಲ್ಕು ಸ್ಯಾರಿ, ಆ ಥರ ಒಂದು ಹೇಳಿದ್ದೀನಿ. ಸೊ ಅದನ್ನು ಕಳಿಸ್ಕೊಟ್ರೆ ನಾನು ತಪ್ಪದೆ ನಿಮಗೆ ಅದನ್ನು ಶೇರ್ ಮಾಡ್ಕೊತೀನಿ. ಸ್ಯಾರಿ ಏನು ಕಾಸ್ಟು, ಯಾವ ಥರ ಇದೆ ಸ್ಯಾರಿ ಅನ್ನೋದು ನಿಮ್ಗೆ ಅಲ್ಲೂ ಗೊತ್ತಾಗುತ್ತೆ, ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಅವ್ರದ್ದು ಯಾವುದೇ ಥರ ನಂಬರ್ ಇಲ್ಲ. ಸೊ ನೀವು ಡೈರೆಕ್ಟ್ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು SRS collections ಅಂತ ಹೊಡೆದ್ರೆ ನಿಮಗೆ ಗೊತ್ತಾಗುತ್ತೆ. ಬೇಕಾದರೆ ಅವ್ರ ಲೋಗನ ನಾನು ವೀಡಿಯೋದಲ್ಲಿ ಸ್ಕ್ರೀನ್ ಶಾಟ್ ತೆಗೆದು ಸ್ವಲ್ಪ ಹಾಕ್ತೀನಿ, ನೋಡ್ರಿ. ಆ ಥರ ಅವ್ರಿಗೆ ಹೋಗ್ಬಿಟ್ಟು ಮೆಸೇಜ್ ಮಾಡಿ ನನ್ನ ಕಡೆಯಿಂದ ಅಂತಂದು ಹೇಳಿ ನಿಮಗೆ ಡಿಸ್ಕೌಂಟನ್ನು ಕೊಡ್ತಾರೆ. ಸೊ ಈ ರೀತಿ ಇತ್ತು ನನ್ನ ಸ್ಯಾರಿ ಆ್ಯಂಡ್ ಬ್ಲೌಸ್ ಡೀಟೇಲ್ಸ್. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ವೇಳೆ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಮಾತಿನ ಬಗ್ಗೆ ನನ್ನ ಮಾತು ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.